ಕರಾಗ್ರೆ ವಸತೆ ಲಕ್ಷ್ಮೀ, ಕರಮಧ್ಯೆ ಸರಸ್ವತಿ.
ಬಾಲಗೋಕುಲದಕ್ಕಿಂತ ಮುಂಚೆ ಮತ್ತು ಬಾಲಗೋಕುಲಕ್ಕೆ ನನ್ನ ಮಗ ಹೋಗ್ಲಿಕ್ಕೆ ಪ್ರಾರಂಭಿಸಿದ ಮೇಲೆ ಆದಂಥ ಬದಲಾವಣೆಗಳು ಒಬ್ಬ ತಂದೆಯಾಗಿ ನಂಗೆ ತುಂಬ ಖುಷಿ ಆಗುತ್ತೆ.
ಮೊದಲಿಗೆ ಮಕ್ಕಳು ನಾರ್ಮಲಾಗಿ ಹಾಯ್ ಬಾಯ್ ಅಂದ್ಕೊಂಡು ಓಡಾಡ್ತಾ ಇರೋರು, ಇವಾಗ ಎಲ್ಲೇ ಬಂದರು ಎಲ್ಲೇ ಕಾಣಿಸಿದ್ರು ರಾಮ್ ರಾಮ್ ಅಂತ ಹೇಳ್ಕೊಂಡು ಓಡಾಡ್ತಾರೆ.
ತುಂಬ ಖುಷಿ ಆಗುತ್ತೆ. ಅವನಿಂದ ನಾವು ಕಲ್ಕೊಳ್ಳುವಂಥ ಒಂದು ವಾತಾವರಣ ನಿರ್ಮಾಣ ಆಗಿದೆ ಮನೆಯಲ್ಲಿ.
ದೇಶಭಕ್ತಿ ಗೀತೆ ಆಗಲಿ, ಒಂದು ದೇಶದ ಇದು ಆಗಲಿ, ಎಲ್ಲ ಚೆನ್ನಾಗಿ ಹೇಳ್ಕೊಡ್ತಾರೆ. ನಮ್ಗೆ ಇದು ಕಳ್ಸೋದ್ರಿಂದ ತುಂಬ ಖುಷಿ ಇದೆ ಸರ್.
ಸರ್, ಹೇಗನ್ನಿಸುತ್ತೆ ಮಕ್ಕಳ ಈ ಒಂದು ಪ್ರದರ್ಶನವನ್ನು ನೋಡಿದಾಗ ಅಥವಾ ಮಕ್ಕಳಲ್ಲಿ ಆದಂತಹ ಬದಲಾವಣೆ, ಅಂದರೆ ಬಾಲಗೋಕುಲದಲ್ಲಿ ಮಕ್ಕಳು ಯಾವ ರೀತಿಯಾದಂತಹ ಒಂದು ಬದಲಾವಣೆಯನ್ನು ಕಂಡುಕೊಂಡಿದ್ದಾರೆ ಅಂತ ನಿಮಗನ್ಸುತ್ತೆ?
ಬಾಲಗೋಕುಲದಕ್ಕಿಂತ ಮುಂಚೆ ಮತ್ತು ಬಾಲಗೋಕುಲಕ್ಕೆ ನನ್ನ ಮಗ ಹೋಗ್ಲಿಕ್ಕೆ ಪ್ರಾರಂಭಿಸಿದ ಮೇಲೆ ಆದಂಥ ಬದಲಾವಣೆಗಳು ಆ್ಯಕ್ಚುಲಿ ಅದು ಹೇಳಬೇಕಂದ್ರೆ ಒಬ್ಬ ತಂದೆಯಾಗಿ ನಂಗೆ ತುಂಬ ಖುಷಿ ಆಗುತ್ತೆ. ಮೊದಲಿಗೆ ಸ್ಕೂಲ್ನಿಂದ ಬಂದ ತಕ್ಷಣ ಬ್ಯಾಗನ್ನು ಬಿಸಾಕೋದಾಯ್ತು. ಬೆಳಗ್ಗೆ ಎದ್ದ ತಕ್ಷಣ ಸ್ಕೂಲಿಗೆ ಕಳಿಸುವಾಗ ನಮಗೆ ತಂದೆ ತಾಯಿಗೆ ಒಂಥರ ಹರಸಾಹಸ ಅದು. ಎದ್ದೇಳು, ಸ್ನಾನಕ್ಕೆ ಹೋಗು, ಹಲ್ಲು ತಿಕ್ಕೊಳ್ಳೋ, ಈ ಥರ ಎಲ್ಲ ಹೇಳೋದೆಲ್ಲ ಹರಸಾಹಸ. ತಾವಾಗೆ ಮಾಡ್ತಾ ಇರಲಿಲ್ಲ. ಈಗ ಪ್ರತಿಯೊಂದು ತಾನಾಗೆ ಎದ್ಬಿಟ್ಟು ಬೆಳಗ್ಗೆ ಎದ್ದ ತಕ್ಷಣ ಕರಾಗ್ರೆ ವಸತೆ ಲಕ್ಷ್ಮಿ ಹೇಳೋಂಥದ್ದಾಗ್ಬೋದು, ಭೂಮಿ ಮೇಲೆ ಕಾಲಿಡುವಾಗ ಸಮುದ್ರ ವಸನೆ ದೇವಿ ಅದನ್ನು ಹೇಳುವಂಥದ್ದಾಗ್ಬೋದು, ಆಮೇಲೆ ಸ್ನಾನಕ್ಕೆ ಹೋಗುವಾಗ ಗಂಗೆ ಚ ಯಮುನೆ ಚ ಈ ಥರ ಎಲ್ಲ ಮಂತ್ರಗಳನ್ನು ಅವನೇ ಹೇಳೋದು ನೋಡಿ ತುಂಬ ಖುಷಿ ಆಗುತ್ತೆ. ಅವನಿಂದ ನಾವು ಕಲ್ಕೊಳ್ಳುವಂಥ ಒಂದು ವಾತಾವರಣ ನಿರ್ಮಾಣ ಆಗಿದೆ ಮನೆಯಲ್ಲಿ. ಅದಕ್ಕೆ ಬಾಲಗೋಕುಲದಲ್ಲಿ ಶಿಕ್ಷಕರು ಏನು ಹೇಳ್ಕೊಡ್ತಾರೆ, ಮನೆಯಿಂದ ಹೊರಗಡೆ ಹೋಗುವಾಗ ತಾಯಿ ಆಶೀರ್ವಾದ ಪಡೆದುಕೊಂಡು ಹೋಗ್ಬೇಕು ಅನ್ನೋಂಥ ವಿಷಯನ, ಇದೆಲ್ಲ ನೋಡ್ಬಿಟ್ರೆ ಇಂಥ ಮಕ್ಕಳು ನಾಳೆ ಮುಂದಿನ ಭಾರತ ದೇಶ ಪ್ರಜೆಗಳಾಗೋದ್ರಿಂದ ಖಂಡಿತ ಒಂದು ರಾಮರಾಜ್ಯ ನಿರ್ಮಾಣ ಆಗೋದ್ರಲ್ಲಿ ಸಂದೇಹನೇ ಇಲ್ಲ. ಯಾವಾಗಲೂ ನಾವು ಒಂದು ಬಿಲ್ಡಿಂಗ್ ಕಟ್ಟುವಾಗ ಫೌಂಡೇಶನ್ ಸ್ಟ್ರಾಂಗ್ ಇರ್ಬೇಕಂತ ಹೇಳ್ತೀವಿ. ಅದೇ ರೀತಿ ಈ ಫೌಂಡೇಶನ್ ಏನು ಬೀಳುತ್ತೆ ಮಕ್ಕಳಿಗೆ, ಖಂಡಿತವಾಗಿಯೂ ಅದು ಒಂದು ದೊಡ್ಡ ಸದೃಢವಾದಂತಹ ಒಂದು ಭಾರತ ದೇಶ ಕಟ್ಟಲಿಕ್ಕೆ ಅನುಕೂಲ ಆಗುತ್ತೆ.
ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಜೈ ಶ್ರೀರಾಮ್.
ಈಗ ಹೆಂಗಾಗಿದೆ ಅಂದರೆ, ಬಾಲಗೋಕುಲಕ್ಕೆ ಹೋಗಿ ಬಂದ ಮೇಲಿಂದ ಅವರಲ್ಲಿ ಏನು ಕಲಿತಾರೆ, ಅವರಾಗಿ ಅವ್ರು ಎದ್ದು ಸ್ನಾನ ಮಾಡೋದಾಗಲಿ, ಈಗ ಬೆಳಿಗ್ಗೆ ಏಳ್ಬೇಕಾರೆ ಆ ಮಂತ್ರಗಳನ್ನ ಏನು ಶ್ಲೋಕಗಳು ಹೇಳ್ಕೊಟ್ಟಿರ್ತಾರೆ, ಆ ಶ್ಲೋಕಗಳನ್ನ ಅವ್ರು ಅದನ್ನು ಹೇಳ್ಕೊಂಡು ಸ್ನಾನ ಮಾಡ್ಬೇಕಾದ್ರೆ ಶ್ಲೋಕ, ಊಟ ಮಾಡ್ಬೇಕಾದ್ರೆ ಶ್ಲೋಕ, ಮತ್ತು ಯಾರಾದರೂ ಇದು ಮಾಡ್ಬೇಕಾದ್ರೆ ಅವರು ಬಂದ ಹಿರಿಯರನ್ನ ಅವರು ಏನು ಗೌರವಿಸಿ ಮಾತಾಡಿಸ್ತಾರೆ, ಅದೊಂದೆಲ್ಲ ಕೆಲವೊಂದೆಲ್ಲ ಚೇಂಜಸ್ಗಳು ನಮ್ಗೆ ಅಲ್ಲಿ ಹೋದ್ಮೇಲೆ ನಮಗೆ ಅದು ತುಂಬ ಅನಿಸಿದೆ ಸರ್. ಈಗಿನ ಪ್ರಪಂಚದಲ್ಲಿ ಇದು ನೋಡೋಕೆ ಹೋದ್ರೆ ನಮ್ಗೆ ಏನು ಔಟ್ಸೈಡ್ ಫಾರಿನ್ ಕಲ್ಚರ್ ಬಂದಿದೆ, ನಮ್ದಲ್ಲ ಆ್ಯಕ್ಚುಲಿ. ಈಗ ಅದನ್ನು ಸ್ಕೂಲಲ್ಲಿ ಇದರಲ್ಲೆಲ್ಲ ಬಂದ್ಬಿಟ್ಟು ಈಗ ಅವರು ಈ ರೈಮ್ಸ್ ಆಗಲಿ ಮತ್ತೊಂದಾಗಲಿ ಅವ್ರು ನಮ್ದು ಅಲ್ಲದೆ ಇರೋದನ್ನ ಅವರು ಪಠ್ಯಕ್ರಮದಲ್ಲಿ ಹಾಕೊಂಡಿರೋದು. ನಾವು ಬಾಲಗೋಕುಲದಲ್ಲಿ ಏನಂದರೆ ಅವ್ರಿಗೆ ನಮ್ಮ ನಿತ್ಯ ಶ್ಲೋಕಗಳು, ನಮ್ಮ ಭಜನೆಗಳು, ಈ ರಾಮಂದು ಇದಾಗಲಿ, ಈ ಬೇರೆ ನಮ್ಮ ಭಜನೆ ಅದು ಇದೆಲ್ಲ ಪುರಾಣ ಕಥೆಗಳು ಅದೆಲ್ಲ ಹೇಳಿ ಅವ್ರಿಗೆ ನಮ್ಮ ನಮ್ಮ ಸನಾತನದ ಅವ್ರಿಗೆ ಸ್ವಲ್ಪ ಶಿಕ್ಷಣದ ಬಗ್ಗೆ ಕೊಡ್ತಾ ಇದ್ದಾರೆ.
ಬದಲಾದ ಈ ಕಾಲಘಟ್ಟದಲ್ಲಿ ಈ ಥರ ಒಂದು ನಮ್ಮ ಸಂಸ್ಕೃತಿ ಸಮಾಜವನ್ನು ನಿರ್ಮಿಸೋದ್ರಲ್ಲಿ ಇಂಥ ಸಂಘಟನೆಗಳು ಬಹುಮುಖ್ಯ ಪಾತ್ರವನ್ನು ವಹಿಸ್ತದೆ. ಯಾಕಂದರೆ ಪ್ರತಿ ಮನೆಯ ಮಗು ಕೂಡ ಈ ಶ್ಲೋಕಗಳನ್ನಾಗಲಿ, ಈ ಹಿರಿಯರಿಗೆ ಗೌರವ ಕೊಡೋದನ್ನಾಗಲಿ, ಅಥವಾ ಪ್ರತಿನಿತ್ಯ ಬೆಳಿಗ್ಗೆ ಏಳುವಾಗ ಹೇಳೋ ಶ್ಲೋಕಗಳು, ಮಲಗುವಾಗ ಹೇಳೋ ಶ್ಲೋಕಗಳನ್ನೆಲ್ಲ ಇಂಥ ಬಾಲಗೋಕುಲದಲ್ಲಿ ಕಲಿಸ್ತಾ ಇದ್ದಾರೆ. ಸೈಂಟಿಫಿಕ್ ಆಗಿ ಅದು ಪ್ರೂವೇನ್ ಅಂತ. ಶ್ಲೋಕಗಳನ್ನು ಹೇಳೋದ್ರಲ್ಲಿ ಸ್ಪಷ್ಟತೆ, ನಾಲಗೆಯ ಇದು ಸ್ಪಷ್ಟತೆ ಪ್ಲಸ್ ಬ್ರೈನ್ ಕೂಡ ಆಕ್ಟಿವೇಟ್ ಆಗ್ತಾ ಇರುತ್ತೆ. ಆದ್ರಿಂದ ಅದು ತುಂಬಾನೇ ಒಳ್ಳೆಯದು. ಮಕ್ಕಳಿಗೆ ಬುದ್ಧಿಮತ್ತೆ ಜಾಸ್ತಿ ಆಗುತ್ತೆ, ಗ್ರಾಸ್ಪ್ ಮಾಡೋ ಪವರ್ ಜಾಸ್ತಿ ಆಗುತ್ತೆ, ಮತ್ತು ಅವರು ತುಂಬ ಕ್ರಿಯಾಶೀಲರಾಗ್ತಾರೆ.
ಮೊದಲಿಗೆ ಮಕ್ಕಳು ನಾರ್ಮಲಾಗಿ ಹಾಯ್ ಬಾಯ್ ಅಂದ್ಕೊಂಡು ಓಡಾಡ್ತಾ ಇರೋರು, ಇವಾಗ ಎಲ್ಲೇ ಬಂದರು ಎಲ್ಲೇ ಕಾಣಿಸಿದ್ರು ರಾಮ್ ರಾಮ್ ಅಂತ ಹೇಳ್ಕೊಂಡು ಓಡಾಡ್ತಾರೆ. ಅದೊಂಥರ ಹೆಮ್ಮೆನೇ, ಹಿಂದೂ ಇದಾಗಿ ಧರ್ಮವನ್ನು ಪಾಲಿಸ್ಕೊಂಡು ನಮ್ಮ ಸಂಸ್ಕೃತಿನ ಬೆಳೆಸ್ತಾ ಇರೋದೊಂದು ಖುಷಿ ವಿಷಯ. ನಮ್ಮ ಬಾಲಗೋಕುಲದಲ್ಲಿ ನಾನು ಸೇರ್ಕೊಂಡಾಗ್ಲಿಂದನೂ ನಾವು ಮಕ್ಕಳಿಗೆ ಬಂದಿದ್ದ ತಕ್ಷಣ ನಿತ್ಯ ಶ್ಲೋಕಗಳು ಹೇಳ್ಕೊಡ್ತೀವಿ, ಭಜನೆಗಳು ಹೇಳ್ಕೊಡ್ತೀವಿ, ದೇಶಭಕ್ತಿ ಗೀತೆಗಳು ಹೇಳ್ಕೊಡ್ತೀವಿ. ಮತ್ತು ನಮ್ಮ ದೇಶದ ಬಗ್ಗೆ ಕ್ವಿಜ್, ರಸಪ್ರಶ್ನೆಗಳು ಕೇಳೋದಾಗಲಿ, ಅವರಿಗೆ ನಮ್ಮ ದೇಶದ ಬಗ್ಗೆ ಇನ್ನಷ್ಟು ಗೊತ್ತಾಗಲಿ ಅಂತ ಕತೆಗಳು ಹೇಳೋದು, ಮತ್ತು ಸುಮಾರು ಹೀಗೆ ವಿಷಯಗಳೆಲ್ಲ ತಿಳಿಸ್ತಾ ಮಕ್ಕಳಿಗೆ ಜಾಗೃತಿ ಮೂಡಿಸ್ತಿರ್ತೀವಿ.
ಅವರನ್ನು ನೋಡಿದಾಗ ತುಂಬ ಖುಷಿ ಆಗುತ್ತೆ. ಯಾಕಂದರೆ ಅವರಿಗೆ ಫಸ್ಟ್ ಏನು ಗೊತ್ತಿರಲ್ಲ, ನಮ್ಮ ಸಂಸ್ಕೃತಿ ಅದರ ಬಗ್ಗೆ ಯಾವುದೂ ಗೊತ್ತಿರಲ್ಲ ಅವ್ರಿಗೆ. ಅದನ್ನು ನಾವು ಹೇಳಿಕೊಟ್ಟು ಅವ್ರು ಅದರಿಂದ ಅವ್ರು ಹೇಳ್ತಾರಲ್ಲ, ಅದನ್ನು ನೋಡಿದಾಗ ನಮ್ಗೆ ಖುಷಿ ಆಗುತ್ತೆ, ಅವರಲ್ಲಿ ಚೇಂಜಸ್ ಆಗಿದೆ ಅಂತ ಅನಿಸುತ್ತೆ. ಪ್ಲಸ್ ಅದನ್ನು ನಮ್ಮ ಕರ್ತವ್ಯ ಆ್ಯಕ್ಚುಲಿ. ನಮ್ಮ ದೇಶದಲ್ಲಿ ಎಷ್ಟೆಷ್ಟೋ ದೊಡ್ಡ ಶ್ರೇಷ್ಠ ವ್ಯಕ್ತಿಗಳು ಬೇರೆ ಬೇರೆ ಸಾಧನೆ ಮಾಡಿದ್ದಾರೆ, ಅವ್ರ ಬಗ್ಗೆ ನಾವು ಆ್ಯಕ್ಚುಲಿ ಅವ್ರಿಗೆ ತಿಳಿ ಹೇಳ್ಕೊಡ್ಬೇಕು. ಇಲ್ಲಾಂದರೆ ಮಕ್ಳಿಗೆ ಗೊತ್ತಾಗಲ್ಲ, ನಾವು ಹೇಳ್ಕೊಟ್ರೆ ಮಾತ್ರ ಅವರಿಗೆ ಗೊತ್ತಾಗತ್ತೆ. ಸೊ ಖುಷಿ ಆಗುತ್ತೆ. ಅಂದರೆ ನಾವು ಹಿರಿಯರಿಗೆ ಗೌರವ ಕೊಡೋದು ಯಾವ ಥರ ಅದನ್ನೆಲ್ಲ ಮಕ್ಕಳು ಕಲಿತಾ ಇದ್ದಾರಲ್ಲ, ಅದನ್ನು ನೋಡಿದಾಗ ಖುಷಿ ಆಗುತ್ತೆ. ಈಗ ನಾನು ಎಲ್ಲಾರು ಒಂದು ಕಡೆ ಸಿಕ್ಕಿದಾಗ ನಮಸ್ತೆ ಮೇಡಮ್ ಅಂತ ಹೇಳೋದು ಅಂತ ಅದನ್ನೆಲ್ಲ ನೋಡಿದಾಗ ತುಂಬ ಖುಷಿ ಆಗುತ್ತೆ. ಆಮೇಲೆ ಎಲ್ಲರೂ ನಮ್ಮನ್ನು ಅಮ್ಮ ಅಮ್ಮ ಅಂತ ಕರೀತಾರೆ, ಅದು ಇನ್ನೂ ಖುಷಿ ನಮಗೆ.
ಬಾಲಗೋಕುಲದಲ್ಲಿ ಒಳ್ಳೆಯ ಅನುಭವ ಸಿಗುತ್ತೆ, ಗೆಳೆಯರ ಜೊತೆ ಬೆರೆಯುವಂಥ ಒಳ್ಳೆ ಸ್ನೇಹ ಸಿಗುತ್ತೆ, ಮತ್ತು ಶ್ಲೋಕವನ್ನೆಲ್ಲ ಕಲಿಬೋದು, ಚೆನ್ನಾಗಿರುತ್ತೆ. ಭಜನೆ, ದೇಶಭಕ್ತಿ ಗೀತೆ, ಕೃಷ್ಣಾಷ್ಟಕಂ, ಶಾಂತಿ ಮಂತ್ರ, ನಿತ್ಯ ಶ್ಲೋಕ ಎಲ್ಲ ಹೇಳ್ಕೊಡ್ತಾರೆ.
ಬೆಳಗ್ಗೆ ಎದ್ದ ತಕ್ಷಣ ಯಾವ ಶ್ಲೋಕ ಹೇಳೋದು ನೀವು?
ಕರಾಗ್ರೇ ವಸತೆ ಲಕ್ಷ್ಮೀ, ಕರಮಧ್ಯೆ ಸರಸ್ವತಿ, ಕರಮೂಲೆ ಸ್ಥಿತಾ ಗೌರಿ, ಪ್ರಭಾತೆ ಕರದರ್ಶನಂ. ಬೆಳಗ್ಗೆ ಎದ್ದಾಗ ಕೈ ನೋಡ್ಕೊಂಡು ಹೇಳ್ಬೇಕು.
ಹೌದಾ? ಭೂಮಿಗೆ ಕಾಲಿಡಬೇಕಾದ್ರೆ ಯಾವುದೋ ಒಂದು ಶ್ಲೋಕ ಹೇಳ್ಕೊಡ್ತಾರಂತಲ್ಲ, ಯಾವ್ದದು?
ಸಮುದ್ರವಸನೆ ದೇವಿ ಪರ್ವತಸ್ತನ ಮಂಡಲೆ ವಿಷ್ಣು ಪತ್ನಿ ನಮಸ್ತುಭ್ಯಂ ಪಾದಸ್ಪರ್ಶಂ ಕ್ಷಮಸ್ವಮೆ.
ಏನು ಈ ಶ್ಲೋಕದ ಅರ್ಥ ಏನು ಗೊತ್ತಾ? ಯಾಕೆ ಹೇಳ್ತಾರೆ ಈ ಶ್ಲೋಕನ?
ಭೂಮಿ ತಾಯಿಗೆ ನಮಸ್ಕಾರ ಮಾಡಿಕೊಂಡು ಭೂಮಿ ತಾಯಿಯಲ್ಲಿ ಸಮುದ್ರ ವಸನೆ ದೇವಿ ಮತ್ತು ಪರ್ವತಗಳನ್ನು ಹೊಂದಿರ್ತಾರೆ. ಮತ್ತು ಭೂಮಿ ತಾಯಿ ವಿಷ್ಣು ಪತ್ನಿ, ಅದಕ್ಕೆ ಪಾದಸ್ಪರ್ಶಂ ಕ್ಷಮಸ್ವಮೆ ಅಂತ.
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ.
ತುಂಬ ಚೆನ್ನಾಗಿದೆ ಸರ್ ಇದು. ನಾವು ಹೋಗ್ತೀವಿ, ನಮ್ಮ ಮಕ್ಳಿಗೆ ಬಿಟ್ಟು ನಾವು ಅಲ್ಲೇ ಕೂತ್ಕೊಂಡು ನಾವು ಅದು ಎಲ್ಲ ಕೇಳಿಬಿಟ್ಟೆ ನಮ್ಮ ಮಕ್ಳ ಜೊತೇಲಿ ಕರ್ಕೊಂಬರ್ತೀವಿ. ನಮ್ಗೆ ಇವಾಗ ಹೋದಾಗಿನಿಂದ ಅವರೊಂದು ನೀಟಾಗಲಿ, ಒಂದು ನೀಟ್ನೆಸ್ ಆಗಲಿ, ದೇವರಿಗೆ ನಮಸ್ಕಾರ ಮಾಡಬೇಕಾದ್ರೆ ಹಾಡೋದು ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾಯಿದ್ದಾರೆ. ಒಂಥರ ಬೆಳವಣಿಗೆ ತುಂಬ ಚೆನ್ನಾಗಿದೆ ಅವ್ರದ್ದು. ಇವಾಗ ದೇಶಭಕ್ತಿ ಗೀತೆ ಆಗಲಿ, ಒಂದು ದೇಶದ ಇದು ಆಗಲಿ ಎಲ್ಲ ಚೆನ್ನಾಗಿ ಹೇಳ್ಕೊಡ್ತಾರೆ. ನಮ್ಗೆ ಇದು ಕಳ್ಸೋದ್ರಿಂದ ತುಂಬ ಖುಷಿ ಇದೆ ಸರ್.
ಬಾಲಗೋಕುಲ ಅಂದರೆ ಒಂದು ಫ್ರೀ ಕ್ಲಾಸಸ್, ಅದು ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ. ಅಭಿನಯ ಗೀತೆ, ದೇಶಭಕ್ತಿ ಗೀತೆ, ಭಜನೆ, ನಿತ್ಯ ಶ್ಲೋಕಗಳು, ಶಾಂತಿ ಮಂತ್ರ ಜೊತೆ ಸ್ವಲ್ಪ ಆಟ ಪಾಠ ಅಂತ ಹೇಳ್ತಾರಲ್ಲ, ಅದೇ ಥರನೇ ಹೇಳ್ಕೊಡ್ತಾರೆ. ನಾವು ಇವಾಗ ಗೋಕುಲೋತ್ಸವ ಇದು ಆ್ಯನ್ಯುವಲ್ ಡೇ ಥರ ಸೆಲೆಬ್ರೇಟ್ ಮಾಡೋದಕ್ಕಾದ್ರಿಂದ ನಾವು ವಿಶ್ವಾಮಿತ್ರ ವೇಷ ತಗೊಂಡು ಇಲ್ಲಿ ನಾನು ಒಳಗಡೆ ಪಾತ್ರ ವಹಿಸಿದ್ದೀನಿ. ತುಂಬ ಚೆನ್ನಾಗಿ ಅನಿಸ್ತಾ ಇದೆ.
ನಾನು ರಾಜ ವೇಷ ಹಾಕಿದ್ದೆ. ಅದರಿಂದ ಎಲ್ಲರೂ ಡ್ಯಾನ್ಸ್ ಎಲ್ಲ ಚೆನ್ನಾಗಿ ಆಡಿದ್ವಿ. ಆ್ಯನ್ಯುವಲ್ ಡೇ ಪಾರ್ಟಿಸಿಪೇಟ್ ಮಾಡ್ದಂಗೆ ಆಯಿತು.
ಮಕ್ಕಳಲ್ಲಿ ನಮ್ಮ ಸಂಸ್ಕೃತಿ ಕಲೀತಾ ಇದ್ದಾರೆ ಅನ್ನೋದೊಂದು ಹೆಮ್ಮೆ ವಿಷಯ. ಅದರಲ್ಲಿ ಭಗವದ್ಗೀತೆ, ಕೃಷ್ಣನ ಬಗ್ಗೆ ಕೃಷ್ಣಾಷ್ಟಕ ಎಲ್ಲ ಕಲೀತಾ ಇದ್ದಾರೆ ಮಕ್ಕಳು. ಅದರಿಂದ ತುಂಬ ಖುಷಿಯಾಗುತ್ತೆ ನಮಗೆ, ನಮ್ಮ ಸಂಸ್ಕೃತಿ ಕಲೀತಿದ್ದಾರಲ್ವಾ ಅಂತ.
ನಮ್ಮ ಸನಾತನ ಧರ್ಮನ ಮುಂದುವರ್ಸ್ಕೊಂಡು ಹೋಗ್ತಾರೆ ಅವರು. ನಮ್ಮ ಮಕ್ಕಳ ದಿನಚರಿ ಹೇಗಿರುತ್ತೆ ಅಂದರೆ, ದಿನ ಬೆಳಗ್ಗೆ ಎದ್ರೆ ಸ್ನಾನ ಮಾಡ್ತಾರೆ, ಹೋಮ್ವರ್ಕ್ ಇದ್ದರೆ ಮುಗಿಸ್ತಾರೆ, ನಮ್ಮ ಸಂಧ್ಯಾ ವಂದನೆ ಮಾಡ್ತಾರೆ, ಶಾಲೆಗೆ ಹೋಗಿ ಬರ್ತಾರೆ. ಸಾಯಂಕಾಲದೊತ್ತು ಭಗವದ್ಗೀತೆ ಕ್ಲಾಸ್ ಇರುತ್ತೆ, ಆನ್ಲೈನ್ ಕಲಿತಾ ಇದ್ದಾರೆ. ಮತ್ತು RSSಗೆ ಹೋಗ್ತಾರೆ ಸಾಯಂಕಾಲದೊತ್ತು. ಮತ್ತು ಜೊತೆಗೆ ಸಂಗೀತ ಅಭ್ಯಾಸ ಮಾಡ್ತಾ ಇದ್ದಾರೆ. ನಾವು ಎಲ್ಲದಕ್ಕೂ ಒತ್ತು ಕೊಡ್ತಾ ಇದ್ದೀವಿ, ಇಬ್ಬರು ಮಕ್ಕಳಿಗೂ ಎಲ್ಲ ಒತ್ತು ಕೊಡ್ತಾ ಇದ್ದೀವಿ, ಎಲ್ಲ ಕಲ್ತ್ಕೊಂಡು ಹೋಗ್ತಾ ಇದ್ದಾರೆ.
ನಾವು ಈಗಿನ ಜನ್ರೇಷನಲ್ಲೆಲ್ಲ ಮರ್ತೋಗ್ತಾ ಇದ್ದಾರೆ. ನಾವು ಒಂದು ಸ್ವಲ್ಪ ಮಕ್ಕಳಿಗೆಲ್ಲ ಸಂಸ್ಕೃತಿ ಎಲ್ಲ ಹೇಳ್ಕೊಟ್ರೆ ಮುಂದಿನ ಜನ್ರೇಷನ್ಗೂ ತಲುಪುತ್ತೆ ಅಂತೇಳಿ ನನ್ನ ಮಗಳೇ ಇಲ್ಲಿ ಶಿಕ್ಷಕಿಯಾಗಿ ವರ್ಕ್ ಮಾಡ್ತಾ ಇದ್ದಾಳೆ. ನಾನು ಅವಳಿಗೆ ಸಪೋರ್ಟಾಗಿ ನಿಂತಿದ್ದೀನಿ.
ಬಾಲಗೋಕುಲದ ಬಗ್ಗೆನೇ ಸಾಂಗ್ ಹೇಳ್ತಿರ್ತಾಳೆ. ಮಮ್ಮಿ ನನ್ಗೆ ಅದನ್ನ ಹೇಳ್ಕೊಟ್ರು ಇದನ್ನ ಹೇಳ್ಕೊಟ್ರು ಅಂತ ಎಲ್ಲ ಹೇಳ್ತಿರ್ತಾಳೆ. So good sir. ಈಗ ತಂದೆ ತಾಯಿಗೆ ಯಾವ ಥರ ಗೌರವ ಕೊಡಬೇಕು, ಆಮೇಲೆ ಮನೇಲಿ ಹಿರಿಯರಿಗೆ ಯಾವ ಥರ ಸ್ಪಂದಿಸ್ಬೇಕು ಅನ್ನೋದ್ರ ಬಗ್ಗೆ ಎಲ್ಲ ಹೇಳ್ಕೊಡ್ತಾರೆ ಸರ್. ನಾನಿವಾಗ ಕಳಿಸಿ 1 ಮಂತ್ ಆಗಿದೆ ಅಷ್ಟೇ ಸರ್, ಬಟ್ ಗುಡ್, 1 ಮಂತಲ್ಲಿ ತುಂಬಾ ರಿಕವರ್ ಆಗಿದ್ದಾಳೆ ಸರ್.
ತುಂಬ ಖುಷಿ ಆಗುತ್ತೆ ಸರ್. ಯಾಕೆಂದರೆ ಇವಾಗಿನ ಜನ್ರೇಷನಲ್ಲಿ ಮಕ್ಕಳಿಗೆ ಮೊಬೈಲ್ ಬಿಟ್ಟು ಟಿವಿ ಬಿಟ್ಟು ಬೇರೆ ಪ್ರಪಂಚನೇ ಇಲ್ಲ ಅನ್ನೋ ಥರ ಆಗಿದೆ. ಬಟ್ ಇವಾಗ ಈ ರೀತಿ ಏನೋ ಒಂದು ಪ್ರೋಗ್ರಾಮ್ ಮಾಡೋದ್ರಿಂದ ನಮ್ಮ ಸಂಸ್ಕೃತಿ ಪರಂಪರೆ ಏನಿದೆ ಅದನ್ನು ಉಳಿಸೋಂಥ ಒಂದು ಚಾನ್ಸ್ ಕೂಡ ನಮಗೆ ಸಿಗತ್ತೆ. ಮಕ್ಳಿಗೆ ಏನು ಹೇಳ್ಕೊಡ್ಬೇಕು, ಏನು ಹೇಳ್ಕೊಡ್ಬಾರ್ದು ಅನ್ನೋದ್ರ ಜೊತೆಗೆ ಸೊ ಅವರಲ್ಲಿ ಏನೋ ಒಂದು ಹೊಸತನ ಒಂದು ಕಲ್ಸ್ದಂಗೆ ಆಗತ್ತೆ ನಮಗೆ. ಹಳೇದನ್ನು ಮರೆಯೋದೇ ಇರೋ ಥರ, ಈ ಮೊಬೈಲ್ಗೆ ಅಡಿಕ್ಟ್ ಆಗದೆ ಇರೋ ಥರ ಆಟದ ಪಾಠ ಜೊತೆಗೆ ಈ ರೀತಿ ಶ್ಲೋಕಗಳಾಗಿರ್ಬೋದು, ಜೊತೆನಲ್ಲಿ ಸೇರೋಂಥದ್ದಾಗಿರ್ಬೋದು, ಈ ರೀತಿ ಮಾಡೋದ್ರಿಂದ ಮಕ್ಕಳಿಗೆ ತುಂಬಾ ಯೂಸ್ ಆಗತ್ತೆ ಕೂಡ.
ಬದಲಾವಣೆ ತುಂಬ ಚೆನ್ನಾಗಿದೆ. ಇವಾಗ ನೀವು ನೋಡೋ ಥರ ಎಲ್ಲರೂ ಮಕ್ಕಳು TV, mobile ಮತ್ತು ಅದು ಇದು ಹೇಳಬೇಕು ಅಂತಂದರೆ ನಾವು ಹಲೋ ಅಂತ ಹೇಳ್ತೀರಿ, ಈ ಹರಿ ಓಂ ಅಂತ ಕಲ್ತಿದ್ದಾರೆ. ಸೊ ಆ ಬದಲಾವಣೆ ತುಂಬ ಹ್ಯೂಜ್, ತುಂಬ ದೊಡ್ಡದು.
ಮಕ್ಕಳಿಗೆ ನಾವು ಹಳೆಯ ಕಾಲದಲ್ಲಿದ್ದಂಥ ರಾಮಾಯಣ, ಮಹಾಭಾರತ, ಭಾರವಿದು ಕತೆ ಪ್ರತಿಯೊಂದನ್ನು ಮಕ್ಕಳಿಗೆ ಅಳವಡಿಸ್ಕೊಳ್ಬೇಕು. ಧರ್ಮ ಕರ್ತವ್ಯಗಳನ್ನು ಅವರಿಗೆ ಪಾಲಿಸಬೇಕು. ಚಿಕ್ಕ ಮಕ್ಕಳಿಂದಲೂ ಅವರಿಗೆ ತಂದೆ ತಾಯಿಗಳು ಯಾರು, ಅವರ ಒಂದು ಗೌರವವನ್ನು ಅವರಿಗೆ ಕೊಡಲಿಕ್ಕೆ ಕಲಿಸ್ಬೇಕು. ಪ್ರತಿಯೊಂದು ಕೂಡ ಇದರಲ್ಲಿ ಬಾಲಗೋಕುಲದಲ್ಲಿ ತುಂಬ ಒಳ್ಳೆಯತನ ಇದೆ, ಒಳ್ಳೆಯ ಇದಿದೆ, ನಮಗೆ ಸ್ಫೂರ್ತಿದಾಯಕ ಆಗಿದೆ, ಮಕ್ಕಳಿಗೆ ತುಂಬ ಸ್ಫೂರ್ತಿದಾಯಕವಾದ ಕೆಲಸಗಳಾಗಿದೆ, ಆಗ್ತಾಯಿದೆ, ತುಂಬ ಖುಷಿ ಆಗ್ತಾಯಿದೆ. ಇನ್ನೂ ಈ ಮಟ್ಟ ತುಂಬ ಉದ್ದಕ್ಕೆ ಬೆಳೀಲಿ ಮತ್ತು ಬಾಲಗೋಕುಲ ಈ ಸಂಸ್ಥೆ ಏಳಿಗೆ ಯಶಸ್ವಿಯನ್ನು ಕಾಣಲಿ ಅಂತೇಳಿ ನಾವು ದೇವರನ್ನ ಪ್ರೇಯರ್ ಮಾಡುತ್ತಾ ಅವ್ರನ್ನ ಹರಸ್ತೇನೆ. ಜೈ ಶ್ರೀರಾಮ್.